ಹೋಗ್ರವ, ಹೋಗಿ ತಿನ್ನೋಗಿ ಎಣ್ಣ.
ಹೋಗ್ರವ. ಅಯ್ಯೋ ಕಿತ್ಲೆ ಹಣ್ಣು ಸೇವಿನ ಹಣ್ಣು ತಂದೀನಿ, ಹ್ಞೂ ಇಬ್ರು ತಿನ್ನೋಗಿ, ಅವ್ರಿಗೂ ಮಡ್ಗಿ. ಹ್ಞೂ ಅವ ತಿಂತೀವಿ, ಹ್ಞೂ ತಿಂತೀವಿ ಸುಮ್ಮನಿರಿ. ಹ್ಞೂ ಇನ್ನೇನವ ಹೊಲ್ತವಿದ್ದೀರಂತೆ. ಅಯ್ಯೋ ಉಂಕನವ. ಅಯ್ಯೋ ಇನ್ನೇನು ಮಾಡಿ ಮಗ, ಇನ್ನೇನು ಮಾಡಿ ಇನ್ನೇನವ? ಅವ್ವನಪ್ಪನ ಬಂದಿಲ್ಲ? ಇಲ್ಲ ಬಂದಿಲ್ಲ. ನಾಳೆ ಕೊನಾರ್ದು ಬಂದಿಲ್ದರ ಕಣೆ ಏನೋ ಕಣೆ. ಬರ್ಲಿ ಸುಮ್ಕಿರೋ, ಯಾರು ಕೆಲಸ ಕಣ್ ಮಗ. ಹಂಗುವೆ ಬಂದಿತ್ತು ನೆನೆ ದಿವಸ ಮೀನು ಸಾರು ಮಾಡಿದ್ದು ಅನ್ಕೊಂಡು ತಕ ಬಂದಿತ್ತು. ಮಾತಾಡಿ ಈಗ. ಅಯ್ಯೋ ಉಂಕನವ ಮಾತಾಡ್ತೀವಿ. ಹಾಂ ಹೆಂಗೆ ಮಾತಾಡ್ತಿ ಈಗ? ಹಂಗೆ ಮಾತಾಡ್ಕೊಂಡಿರು, ಇದ್ದಾಗ ಒಂಥರ ಇಲ್ದೋದಾಗ ಒಂಥರ ಆಡ್ಬೇಡ ನೀನು. ಅಯ್ಯೋ ಸುಮ್ಕಿರ್ನೆ ಮಗ, ಬೇಜಾರು ಮಾಡ್ಬೇಡ ನೀನು. ಏನೇನೋ ಮಾತಾಡಿ ಕವಿತಾ, ಸುಮ್ ಕೂತ್ಕೋ. ಹಂಗಲ್ಲ ಕಣವ, ನಾನು ನಿನ್ಗೆ ಬೇಜಾರು ಮಾಡ್ಬೇಕು ಅಂತ ಹೇಳ್ತಾ ಇಲ್ಲ. ಪಾಪ ಅವ್ರು ಎಷ್ಟು ಸಹಾಯ ಮಾಡ್ತಾರೆ ಅದನ್ನ ನೀನು ಅರ್ಥ ಮಾಡ್ಕೊಂತ ಹೇಳ್ತಾ ಇರೋದು ಅಷ್ಟೇ.
ಗೊತ್ತಾಯ್ತು ಕಣ್ ಬಿಡು ಮಗ, ಒಂದ್ಸತಿ ಒಂದು ಬೋಸ್ ಮೇಲೆ ಗೊತ್ತಾಯ್ಕಿಲ್ವಾ? ಏನು ಮಾಡಿಯೇ, ನಮ್ಮ ಬುದ್ಧಿ ಲದ್ದಿ ತಿನ್ನಕ್ಕೆ ಹೋಗಿತ್ತು, ಇನ್ನೇನು ಮಾಡಿಯವ?
ಎಲ್ಲಿದ್ದಾರಂತವ? ಎಲ್ಲಿದ್ದಾರು ಎಲ್ಲಿದ್ದಾರ ಮಗ? ಇರಕ್ಕೆ ನೆಲೆ ಇದ್ದದ ಮುಂದೆ ಅವಕ್ಕೆ. ನಮ್ಮನ್ನ ಎಷ್ಟು ಅಯ್ಯೋ ಅಪ್ಪ ಅನ್ಸರು ನಮ್ಮನ್ನ ಮಧ್ಯದಲ್ಲಿ ತಂದಿತ್ತು ತಂದು ಮಡ್ಗಿ ತಮಾಷೆ ನೋಡಿದ್ರು. ದೇವರು ಭಗವಂತ ಒಳ್ಳೇದು ಕೊಟ್ಟನ ಅವ್ರಿಗೆ, ಒಳ್ಳೇದು ಕೊಟ್ಟನ ಹೇಳು. ಯಾವುದೇ ಕಾರಣಕ್ಕೂ ಒಳ್ಳೇದು ಕೊಡಕ್ಕಿಲ್ಲ. ಮಾಡಿದ್ದು ಮಾರಯ್ಯ ಅನ್ಕೊಂಡು ಅನ್ಬೋಸೆ ಅನ್ಬೋಸ್ತಾರೆ ಸುಮ್ಕಿರು. ತಪ್ಪಿಸ್ಕೊಳಕ್ಕಾಗ್ಬಿಟ್ಟದ ಸುಲಭವಾಗಿ. ಹಾಂ ತಪ್ಪಿಸ್ಕೊಳಕ್ಕಾಗದ ಹೇಳು, ಮಾಡಿದ್ದು ಅನ್ಬೋಸ್ನೇಬೇಕು. ಏನೋ ದೊಡ್ಡಪ್ಪನ ಹೆಸರಲ್ಲಿ ಇತ್ತಂತೆ ಮನೆ, ಅದನ್ನ ಬಂದು ವಾಸ ಪಡ್ಸ್ಕೊಂಡಂತೆ ಮನೆಯ. ಇವ್ರನ್ನ ಬೀದಿ ಬಿಕಾರಿ ಮಾಡಿ ನೆನ್ನೆ ದಿವ್ಸ ಬಂದಿದ್ರು ಕಣವ ನಿಮ್ಮ ಅದಕ್ಕೆ ನಿಮ್ಮ ಅಣ್ಣವೇ ಬಂದಿದ್ರು. ಅಯ್ಯಪ್ಪ ಯಾವ ಮೊಕ ಬತ್ಕ ಬಂದಿದ್ರವ, ಸರಿಯಾದವ್ರ ತಾಕು. ಅಲ್ಲ ಇನ್ನೂ ಏನು ಹಾಳು ಮಾಡಬೇಕು ಮನೆ ಅನ್ಕ ಬಂದಿದ್ರ? ಸೇರ್ಸ್ಕೊಬೇಡ ನೀನು. ಚಾಡಿ ಹೇಳ್ಕೊಡ್ತಾಳೆ ನನ್ನ ಮಗಳು ಅಂದ್ರು ಸಿಕ್ಕಿಲ್ಲ, ಸೇರ್ಸ್ಕೊಬೇಡ. ಸೇರ್ಸ್ಕೊಂಡ್ರೆ ನಿಮಗೆ ನೋಡ್ಕೋ, ನಿಮಗೆ ಕೂತು ಹೇಳ್ತೀನಿ. ನಮ್ಗೆ ಗೊತ್ತಿಲ್ವ ಮಗ, ಒಂದ್ಸತಿ ಯಾಕಡ ತಿಂದ್ಮೇಲೆ ಪದೇ ಪದೇ ತಿನ್ನಕ್ಕೆ ಹೋದವ, ನಮ್ಗೆ ಗೊತ್ತಿಲ್ವಾ ಹೇಳು. ಅಕ್ಕೆಯ ಇಳಿಸ್ತೀನಿ ಸರಿಯಾಗಿ ಇಳಿಸಿ ಉಗ್ದಿ ಕೊನೆಗೆ ಯಾಕಡ ತಕೊಬಿಟ್ಟೆ ಕೈಗೆ ಹೊಡೆದೆ ಬಿಡದ ತಗೆ ಅನ್ಕೊಂಡು, ಪೊಲೀಸ್ ಚೆಪಪ್ಪ ತಗೆ ಅನ್ಕೊಂಡು ಸುಮ್ಮನೆ ಬಿಟ್ಟು ಕಳ್ಸಿನಿ. ಇದ್ಯಾಕೆ ಹಿಂಗೆ ಕಾದಾಡಿ ಬೂದಿ ಉಯ್ಕೊಂಡವ್ರು ನಾಗಕ್ಕನ ಮನೆಯವ್ರು ಅಂತಾರೆ ಅಂದ್ಬಿಟ್ಟು ಅಕ್ಕಪಕ್ಕದ ಹೊಲ್ದವ್ರು ಇರ್ತಾರೆ, ಇತ್ತಾಗೆ ನೋಡ್ತಿದ್ರು ಎಲ್ಲವ. ಉಗ್ದಿ ಉಪ್ಪಾಕ್ಬಿಟ್ಟು ಕಳಿಸ್ತೀನಿ. ಒಂದು ಮಾತು ಅಂದಿದ್ರು ಯಾರು ನೋಡ್ಲಿ ಯಾರು ಬಿಡ್ಲಿ ಅಂತ ಬಿಟ್ಟು ಕಳ್ಸೋಣ ಮಾತ್ರವ. ಯಾಕೆ ಬೇಕು ಅಂತ ಬಾಯಿ ಮುಚ್ಕೊಂಡು ಹಲ್ಲು ಕಚ್ಕೊಂಡು ಸುಮ್ಮನಾಗಿನಿ. ಅಲ್ಲಕನ್ನ ಸೌಮ್ಯ ಹೇಳ್ತೀಯಲ್ಲ, ಹೇಳ್ತಿ ಮಾತು ಕಟ್ಕೊಂಡು ಕಟ್ಕೊಂಡು ನಾನು ಉದ್ದಿನ ಉದ್ದಿಕ್ಕೂ ಬರೀ ಇದೇ ಆಯಿತು. ನಾವು ಅಯ್ಯೋ ಬುಡತ್ತಾಗೆ ಬಂದ್ರಲ್ಲ ಇನ್ನೇನು ಮಾಡೋಕ್ಕಾದದು, ಯಾವತ್ತಿದ್ರು ಮಗ ಸೊಸೆನ ತಪ್ಪೋದ ಅನ್ಕೊಂಡು ನಾವು ಅಷ್ಟೆಲ್ಲ ಮಾಡಿದ್ಕೆ ಏನು ಉಪಯೋಗ ಆಯಿತು? ಏನೋ ಉಪಯೋಗ ಆಯಿತು? ಏನು ನಮಗೆ ಉಪಯೋಗ ಮಾಡಿದ್ದವರು? ಲೋಪರ್ ಬಾಯಲ್ಲಿ ಮುನ್ನಾಕ ಎರ್ತಿ ಮಾತು ಕಟ್ಕೊಂಡು ಕಟ್ಕೊಂಡು ನಮ್ಮ ಮನೆನೇ ಹಾಳು ಮಾಡ್ಬಿಟ್ನಲ್ಲ. ಇನ್ನು ನಮ್ಮ ಮನೆ ಒಳಗೆ ಸೇರ್ಸ್ಕೋಬೇಕಾ? ಬೇಡ ಬೇಡ, ಯಾವುದೇ ಕಾರಣಕ್ಕೂ ಆ ಕೆಲಸ ಆ ತಪ್ಪು ಕೆಲಸ ಅಂತೂ ಮಾಡ್ಕೊಳಕ್ಕೆ ಹೋಗಬೇಡಿ. ಹೇಳೋದು ಹೇಳಿ ನೀ ಇದ್ರ ಮೇಲೆ ನಿಮ್ಮ ಇಷ್ಟ ಕಣವ. ಏನು ನಮ್ಗೇನು ಹೊಟ್ಟೆ ಉರಿಕಿಲ್ಲ ನೋಡು, ಚೆನ್ನಾಗವ್ರಲ್ಲ ಅಂತ ಹೊಟ್ಟೆ ಉರ್ಕತ್ತಾಳೆ ಅಂತ ಅನ್ಕೋಬೇಡ ನೀನು.
ಯಾಕಂಗೆ ಅನ್ಕೊಳವವ ಇಷ್ಟೆಲ್ಲವ ಮಣ್ತಿದ ಮೇಲೆ ಈಗಲೂ ಬುದ್ಧಿ ಕಲೀಲಿಲ್ಲ ಅಂದ್ರೆ ಹೆಂಗೆ? ಎಲ್ಗೋಯ್ತು ಅತ್ತೆನ ಮಾನು ಕಾಣ್ತೇನೆ ಇಲ್ವಲ್ಲ?
ವಾಲ್ತಕ್ ಹೋಗೋರೆ ಕಣಪ್ಪ.
ಸೌಮ್ಯ, ನಿನ್ ಗಂಡ ಎಲ್ಲೋಯ್ತವ?
ಅಪ್ಪ ಅವ್ರುವೇ ಕೆಲ್ಸಕ್ಕೆ ಹೋದ್ರು ಕಣಪ್ಪ.
ಓ, ಅಲ್ಲೇ ಮಾಡ್ತದೆ, ಮೊದಲು ಕೆಲಸ ಮಾಡ್ತವೆ.
ಹ್ಞೂ ಅಪ್ಪ ಅಲ್ಲೇ ಮಾಡ್ತಾವ್ರೆ. ಅಯ್ಯೋ ಮಾಡ್ಲಿ ಸುಮ್ಮನಿರ್ ಮಗ, ಕುತ್ಕೊಂಡ್ರು ಮನೆ ಬಂದ ಬೇಡ್ದೆ. ನಿನ್ ಗಂಡು ಹೋಯ್ತಿರ್ದವ? ಹ್ಞೂ ಹೋಯ್ತವ್ರೆ ಕಣವ ಅವ್ರುವೆ. ಬಂದಿದ್ರಂತಲ್ಲ ಅವತ್ತು, ಏನು ತಂದಿತ್ತು? ಅಯ್ಯೋ ಬೇಕಾದಂಗೆ ಓದ್ಕೊ ಬಂದಿತ್ತು ಕಣ್ ಮಗ. ನನಗೆ ನಿಜವಾಗ್ಲೂ ನಿನ್ ಗಂಡ ಮಕ ತೋರಕ್ಕೆ ಒಂದು ಇಡೀ ನಾಚಿಕೆ ಆಗ್ಬಿಡ್ತು ಕಣ್ ಮಗ. ತೂ ಎಂತ ಇಂಥ ದೇವ್ರಂತ ಮನ್ಸನ್ಗೆ ನಾವು ಇಷ್ಟೆಲ್ಲ ಮಾಡ್ಬಿಟ್ವಲ್ಲ ಅಂತ ನಮಗೆ ಮಕ ತೋರಕ್ಕೆ ಆಗ್ಲಿಲ್ಲ ಕಣ್ ಮಗ. ಭಾಳ ಬೇಜಾರಾಗೋಯ್ತು. ಅಯ್ಯೋ ಏನು ಅನ್ಕೋತೋ ಏನೋ ಎಂತ ಇವರು ಅಂತ ಅನ್ಕೊಂಡದೇನೋ ಅನ್ಕೊಂಡು ಬೇಜಾರಾಗೋಗಿತ್ತು. ಆಗ ಪಾಪ ಪಾಯಿ ಒಳಗೆ ಬಂದಿಲ್ಲ, ಈಚೆನೆ ಚೀರ ಕೊಟ್ಟ ಕೂತ್ಕೊಂಡು ಸುಮಾರು ಹೊತ್ತು ಗಂಟೆ ಮಾತಾಡ್ತು. ಮಾತಾಡ್ಕೊಂಡು ಹಂಗುವೆ ಕಾಫಿ ಟೀ ಏನು ಬೇಡ ಅಂತಿತ್ತು. ನಮ್ಮ ಸಮಾಧಾನ ಕೊಂಚ ಕುಡೀರಿ ಅಂದ್ಬಿಟ್ಟು ಕಾಯಿಸ್ಕೊಟ್ಟೆ. ಕುಡಿದ್ರು ಪೊತ್ತು ತರಕಾರಿ ಆಮೇಲೆ ಇದು ಸಾಮಾನುಗಳು ಎಲ್ಲ ತಗೊಬಂದು ಕೊಟ್ಬಿಟ್ಟು ಬಂದರು ಮನೆ ದಿನಸಿ ಸಾಮಾನ. ಓ ದಿನಸಿ ಸಾಮಾನು ಅಂತಂದಿದ್ರೆ ಬಂದು ಹೋಗಿದೆ ಅಂದರು. ಸಾಮಾನು ಗೀಮಾನ್ ತಗೊಂಡೋಗಿದೆ ಅಂತ ಏನು ಹೇಳಿಲ್ಲಪ್ಪ. ಅಯ್ಯೋ ಯಾವ್ದೇನೋ ಬಲಗೈ ಮಾಡೋದು ಎಡಗೈ ಗೊತ್ತಾಗ್ಬಿಡ್ದು ಅಂತ ಪಾಪ ಪಾಯಿ. ಅಷ್ಟೊಂದು ಒಳ್ಳೆತನಕ್ಕೆ ನಾವು ಬೆಲೆ ಕೊಡ್ನಿಲ್ಲಕಂತ ಮಾಡು. ನಮಗೆ ನಾಚಿಕೆ ಆಯ್ತದೆ, ಏನವ ಮಾಡೋದು. ನಿನಗೂ ಮಗ ತೋರ್ಸಕ್ಕೆ ನಾಚಿಕೆ ಆಗಿ ಇಷ್ಟು ದಿನ ಬರ್ನಿಲ್ಲ. ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರವ, ಅದನ್ನೇ ಕಟ್ಕೊಂಡ್ರೆ ಅದದ ಕಟ್ಕೊಂಡು ಕುತ್ಕೊಂಡ್ರೆ ಆತದ. ಒಂದು ಮಾತುಕತೆ ಅನ್ನೋದು ಎಂಥವ್ರ ಮಧ್ಯದಲ್ಲೂ ಬಂದೇ ಬರ್ತವೆ. ಅವಕ್ಕೆಲ್ಲ ಗೋಲಿ ಹೊಡೆದ್ಬಿಟ್ಟು ಮುಂದಕ್ಕೆ ಜೀವನ ಮಾಡ್ಕೊಂಡು ಹೋಗ್ಬೇಕು ಹೊರತು ಅದನ್ನೇ ಸಾಧಿಸ್ಕೊಂಡು ಅದನ್ನೇ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಇರ್ತೀವಿ ಅಂದ್ರೆ ಅದದ ಅಂದ್ಬಿಟ್ಟು ನಿನ್ನ ಮಗನು ನಿನ್ನ ಸೊಸೆನ ಸೇರ್ಸ್ಕೊಬಿಟ್ಟಿಗೆ ಒಂದು ಮಾತು ಬರ್ತದೆ ಹೋಯ್ತದೆ ಅಂದ್ಬಿಟ್ಟು ತಿಂದ ಮನೆಗೆ ತಿಕ್ಕ ತೋರೋ ಬುದ್ಧಿ ಕಲ್ತವ್ರೆ. ನೀನು ಬರಾಕದ ನನ್ನ ಮನೆ ಒಳಗೆ ಅವರು ಹೇಳ್ಬಿಟ್ಟೆ ಹಂಗುವೆ ಜಾಗ ಕೊಡಿ ಅಂತವಳೆ. ಏನಾರು ಅಪ್ಪನ ಮನೆಯಿಂದ ಕೊಟ್ಟು ಕಳ್ಸಿದಾಳೆ, ಬರ್ಸ್ಕೊಂಬಂದಿರೋಳು ಹಂಗೆ ಹೇಳ್ದೆ ಸರಿಯಾಗಿ ಹೋಗು ಕಂಪ್ಲೇಂಟ್ ಕೊಟ್ಟು ಜೈಲ್ಗೆ ಹಾಕ್ಸ್ಬಿಟ್ಟನು ಅಂದೆ. ಮುಚ್ಕೊ ಹೋಯ್ತಾನೆ ಇದ್ಲು.
ಅಲ್ಲ ಕಣ್ ಮಗ, ಬಡ್ಡೆ ತತ್ಕೆ ಏನು ಬೇಕು ಅದನ್ನೇ ತಂದು ಕೊಡೋದು. ಒಂದು ಕೆಲ್ಸಕ್ಕೆ ಹೋಗ್ಲಿ ಇಲ್ಲ ಯಾವ್ದಾರು ಒಂದು ಕೂ ಮಾಮೂಲಿ ಒಂದು ಪಿಂಚಣಿ ದುಡ್ಡು ಬರಲಿ. ಅಯ್ಯೋ ನನ್ನ ಸೊಸೆಗೆ ಅನ್ಕೊಂಡು ನಾವು ಸಣ್ಣ ಮಗಿ ನೋಡ್ಕೊಳಂಗೆ ನೋಡ್ಕೊತೇವೆ, ಇವಳು ಸೊರ್ರಿ ಅದಕ್ಕೆ ಕೆಲಸನೇ ಮಾಡೋಳೆ. ಅವ್ವ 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 ಭಾಳ ಕ್ರಿಮಿನಲ್ ಬುದ್ಧಿ ಮಾತ್ರವೇ.
ಅಯ್ಯೋ ಕ್ರಿಮಿನಲ್ ಬುದ್ಧಿ ಕಲಿತಾನೆ ಅವಳೆ ಯಾರು ಕಮ್ಮಿ ಇದ್ದಾಳೆ ಹಾಕಪ್ಪ ಕಲ್ತೊಳೆ ಕತೆ.
ಬಡ್ಡತ್ತದು ಹಾಂ ನೀಯತ್ ಬೇಡ ಮನ್ಸನ್ಗೆ ಯಾವ ಥರ ಕಲ್ತದ ನೋಡು.
ಅಪ್ಪ ಅವ್ವ ಇರಿ ಇಲ್ಲೇಯ, ಇಲ್ಲಿದ್ರೇನು ಅವತ್ತು ಅತ್ತೆ ಕರ್ಕ ಬರ್ತೀನಿ ಅಂತಾನೆ ಬಂದಿತ್ತು, ಯಾಕೆ ಬರೋಕಿಲ್ಲ ಅಂದ್ರಂತಲ್ಲ.
ಅವ್ವ ಪ್ರೀತಿ ವಿಶ್ವಾಸ ಪ್ರೀತಿ ವಿಶ್ವಾಸದಾಗಿದ್ರೆ ಚಂದ. ಅದೇನೋ ಪಾಪ ಅವ್ರು ಒಳ್ಳೆತನವ ನಾವು ದುರುಪಯೋಗ ಪಡ್ಸ್ಕೊಳಕ್ಕಾಗ್ತದವ್ವ. ಇಲ್ಲಿ ಗಂಟ ಆಗಿದೆ ಆಯಿತು ಕಣ್ಮಗ, ನಿಜವಾಗ್ಲೂ ಭಾಳ ನೆಮ್ಮದಿಯಾಗಿವಿ ನಾವು. ಗುಡ್ಸ್ಲಲ್ಲಿದ್ರೂ ಯಾವ ತಾರಸಿ ಮನೇಲಿ ಇದ್ದಾಗ ನೆಮ್ಮದಿ ನೆಮ್ಮದಿನೇ ಕಳ್ಕೊಬಿಟ್ಟಿದ್ದೋ, ಈಗ ನೆಮ್ಮದಿಯಾಗಿವಿ ಸುಮ್ಕಿರು. ನೋಡೋಕಾಯ್ತದೆ. ಅದಕ್ಕೆ ಹೇಳಿವಿ ಗ್ರಾಂಟ್ ಗಿಂಟ್ಗೆ ಬರ್ಸ್ಕೊಂಡು ಸುಮಾರಾಗಿ ಜೊತೆ ಸೈಟ್ ಮನೆಗೆ ಸುಮಾರಾಗಿ ಕಟ್ಸ್ಕೊಳ್ಳೋದು ಈಗ ಬೇಡ, ಈಗ ಯಾವುದೂ ಬೇಡ, ಸುಮ್ಮನೆ ಇದ್ಬಿಡ್ತೀವಿ. ಏನಪ್ಪ ಅಂದರೆ ಅದೇ ದುಡ್ಗಾಗಬೇಕು, ಎರಡು ಸಾವಿರ ಲಕ್ಷ ಗಣ ಏನೋ ಕೊಟ್ಟಾರಂತೆ, ಅಷ್ಟರಲ್ಲಿ ಆಗಂಗೆ ಬೇಕಾದ್ರೆ ತಪ್ಪೇನೆಲ್ಲ ಆಗಲಿ ತಾರ್ಸ್ಕೊಂಡು ಇದ್ಬಿಡ್ತೀವಿ. ಈಗ ಸದ್ಯಕ್ಕೆ ಅದಕ್ಕೂ ಕೈ ಹಾಕಕ್ಕಿಲ್ಲ. ಈಗ ಬರ್ಸಿದ್ರು ಅದು ಒಂದು ಒಂದೂವರೆ ವರ್ಷ ಆದಂತ ಬರೋದು, ತಡಾರ್ಗೆ ಬಂದಾಗ ಬರಲಿ, ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕಿಲ್ಲ ಕಣವ. ಒಟ್ಟಿಗೆ ನೆಮ್ಮದಿಯಾಗಿವಿ ಕಣ್ಮಗ.
ಏನು ನೆಮ್ಮದಿಯಾಗಿದ್ದೀರಿ ಬಿಡು, ಹೊಸಿ ನೆಮ್ಮದಿಯಾಗಿದ್ದೀರಾ. ಇಲ್ಲಕ್ಕ ಸುಮ್ಮನಿರವ, ಇಲ್ಲ ನಿನ್ಗೆ ಗೊತ್ತಾಗಕ್ಕಿಲ್ಲ, ನಾವು ನೆಮ್ಮದಿಯಾಗೇ ಇವಿ ಈಗ. ಹೇಳೋರು ನಂಬಕ್ಕಿಲ್ಲ, ಯಾವ ನೆಮ್ಮದಿಯಾಗಿದ್ದೀರಿ, ಹೊಲ್ತಾವಿದ್ದೀರಿ, ಗುಡ್ಸಲಿದ್ದೀರಿ ಅನ್ಕೋಬೋದು ನೀವು. ನಿಜವಾಗ್ಲೂ ಮನೇಲಿ ಊರೊಳಗೆ ನೆಮ್ಮದಿನೇ ಐತಿತ್ತಿಲ್ಲ, ಅಷ್ಟು ನೆಮ್ಮದಿಯಾಗಿವಿ. ನಮ್ಮಪ್ಪ ಬಂದಿತ್ತಾ? ಇಲ್ಲ ಕಣವ ಬಂದಿಲ್ಲ, ನಿಮ್ಮಪ್ಪ ಬಂದಿಲ್ಲ. ಅವ್ವ ಮಾತ್ರವ ಅಪ್ಪನೇ ಮೀನು ತಂದಿ ನೆನೆ ದಿವಸ, ಕಾಟ್ಲು ಮೀನು ಜಿಲೇಬಿ ಎಲ್ಲ ತಂದಿತ್ತಂತೆ. ತಂದ್ಬಿಟ್ಟು ನಾಗಕ್ಕರ್ಕು ಸಾರು ಕೊಡಿ ಅಂತಂತೆ ತಂದಿತ್ತಂತೆ. ಅದೇನೋ ಹೋಟ್ಲ್ ಅಂಗಡಿ ಮಾತಾಡ್ಸೋರ ಕಣೆ ಏನೋ ಕಣೆ.
ನಾನು ಹೋದ್ರು ತಾನೇ ಮಾತಾಡ್ಸೋದು ಪಾಪ, ನಾನು ಹೋಗಿಲ್ಲ ಕಣವ. ಹಿಂಗೆ ಆಗೋಯ್ತಲ್ಲ ಅಂದ್ಕೊಂಡು ಜನಗಳು ಆಡ್ಕೊತಾರೆ ಅಂದ್ಕೊಂಡು ನಾನು ಹೋಗಿಲ್ಲ ಕಣ್ಮಗ. ನಾನು ನಿಜವಾಗ್ಲೂ ಬೇಜಾರಾಗ್ಬಿಟ್ಟು ಅಯ್ಯೋ ಹಿಂಗೆಲ್ಲ ಆಯ್ತಲ್ಲ ಅಂದ್ಕೊಂಡು ಏನಂದರು ಏನೋ ಬಂದು ಬಂದು ಮಾತಾಡ್ತಾ ಕೂತ್ಕೊಳ್ಳೋಣ ಅದು ಇದು ಅಂತವ, ಈಗ ಹಿಂಗೆ ಆಯ್ತಲ್ಲ ಅಂದ್ಕೊಂಡು ಏನಾರು ಅಂತಾರೆ ಅಂದ್ಬಿಟ್ಟು ನನಗೆ ಅಲ್ಲಿ ಹೋಗೇ ಇಲ್ಲ ನಾನು, ಊರಲ್ಲಿಗೆ ಹೋಗಿಲ್ಲ ನಾನು. ಒಟ್ಟು ನೆಮ್ಮದಿಯಾಗಿ ನೀವು ಅಲ್ತಾವು. ಊರಲ್ಲಿ ಇದ್ದಿದ್ರೆ ಚುಚ್ಚಿ ಚುಚ್ಚಿ ಮಾತಾಡಿ ನಮ್ಮ ಸಾಯಿಸ್ಬಿಡೋರು ಕಣ್ಮಗ. ಊರೊಳಗಿರಕಾಯ್ತಿತ್ತಾ? ಸದ್ಯಕ್ಕೆ ಒಟ್ಟಿಗೆ ಏನಪ್ಪ ಅಂದರೆ ನೆಮ್ಮದಿಯಾಗಿವಿ ಸುಮ್ಕಿರು. ಮನ್ಸಂಗೆ ಇನ್ನೇನು ಬೇಕು ನೆಮ್ಮದಿಗಿಂತವ? ನೆಮ್ಮದಿನೇ ಭಾಳ ಮುಖ್ಯವಾದ್ದು ಅಲ್ವಾ? ಹೆಂಗೋ ಹೊತ್ತಾಗಿ ಕಾಲ ಕಳೆಯೋದು ಮಗ, ಇನ್ನೇನು ಮಾಡಂಗಿದ್ದದವ.
ಅಯ್ಯೋ ಕಾಣಕನಪ್ಪ ನಿಜವಾಗ್ಲೂ ನನಗಂತೂ ನಿಜವಾಗ್ಲೂ ನನಗೆ ಬೇಜಾರಾಯಿತು. ಅವತ್ತು ಬಂದಿತ್ತಲ್ಲ ಅತ್ತೇನುವೆ ಕಾ ಬಂದಿರೇನೋ ಅನ್ಕೊಂಡಿದ್ದೆ. ಯಾಕೆ ಬಂದು ಸುಮ್ಮನೆ ಆರಾಮಾಗಿರ್ಬೋದು, ಏನಂತೆ ಇಲ್ಲಿ ಯಾರು ಬೇಜಾರು ಮಾಡೋರಿದ್ದಾರೆ ನಿಮಗೆ? ಸುಮ್ಮನೆ ಅಚ್ಚುಕಟ್ಟಾಗಿರ್ಬೋದು, ನೀವೇ ಯಾಕೆ ಮನ್ಸು ಮಾಡ್ತಾನಿಲ್ವಲ್ಲ. ಬ್ಯಾಡವೇ ಬೇಡ ಕಣ್ಮಗ, ನಿಜವಾಗ್ಲೂ ನೀನು ಏನಾರು ಅನ್ಕೊ, ನಿಮ್ದು ಏನದು ಐತಿತ್ತಿಲ್ಲ ಜೀವನದಲ್ಲಿ. ಈಗ ಅಷ್ಟೋ ಇಷ್ಟೋ ನೆಮ್ಮದಿಗಿವಿ, ಹಂಗೆ ನೆಮ್ಮದಿಗಿದ್ದು ಬಿಡೋದ ಕಣ್ಮಗ. ಸುಮ್ಮನಿರ್ ಮಗ, ಬೇಡ ಕತೆ. ವಾ ಹ್ಞೂ ಕೂತ್ಕೊಳ್ಳಿ, ಸಾಂಬಾರದೇ ಅಕ್ಕಿ ಹಾಕ್ತೀನಿ. ಅಯ್ಯೋ ಬೇಡ ಬೇಡ ಕಣವ, ಊಟ ಮಾಡ್ಕೊಂಡೆ ಬಂದು ನಾವು ಹೋಗ್ಬೇಕು. ಓ ಸರಿ ಬಿಡವ, ಈಗ ಬಂದು ಅಲ್ಲೇ ಹೋಯ್ತೀವಿ ಅಂತ ನಿಂತಿದ್ದೀರಾ? ಇರಿ. ಓ ಅತ್ತೆನೂ ಮಾನು ಮನೇಲಿಲ್ಲ, ನೀವು ಅಲ್ಲೇ ಹೋಯ್ತೀನಿ ಅಂತ ಇದ್ದೀರಿ ನೋಡಿ ಎಷ್ಟು ಮಟ್ಟಿಗೆ. ಅವೆಲ್ಲ ಇಲ್ಲ ಕಣವ, ಇವತ್ತು ಹೋಗ್ಬೇಡಿ, ನಾಳೆ ಕೊನಾಡ್ದ ಹೋಗಿರಿ. ಅಲ್ಲೇನು ಕಡ್ದು ಕಟ್ಟೆ ಆಗ್ತಿತ್ತಿಲ್ಲ, ಸುಮ್ಮನೆ ಇರಿ ನೀವು, ಹೋಗೋದು ಬೇಡ ಬಿಡೋದು ಬೇಡ. ಅಕ್ಕಿ ಹಾಕ್ತೀನಿ, ಸುಮ್ಮನೆ ಕೂತ್ಕೊಳ್ಳಿ. ಊಟ ಮಾಡಿವ್ರಂತೆ. ಅವ್ವ ಉಳ್ಕೊಳಕ್ಕಾಗಿಲ್ಲ, ಸುಮ್ಮನಿರು ಮಗಳೇ, ಬತ್ತಿ ಸುಮ್ಮನಿರಿ ಅನ್ಸತಿ. ಮತ್ತೆ ಮಾವ ಬರಗಂಟೆ ಇರ್ತೀವಿ, ಇದ್ಬಿಟ್ಟು ಅವ್ರು ಮಾತಾಡ್ಸ್ಕೊ ಹೋಯ್ತೀವಿ ಸುಮ್ಕಿರ, ಹಂಗೆ ಹೋದವ ಮಾತಾಡ್ಸ್ಕೊ ಹೋಯ್ತೀವಿ. ಇನ್ನೊಂದ್ಸತಿ ಬತ್ತಿ ಸುಮ್ಕಿರ್ಲ, ಇನ್ನೊಂದ್ಸತಿ ಬರೋದು ಹೋಗೋದು ಇದ್ದಿದ್ದೆ, ಅದಕ್ಕೆ ಯಾಕೆ ಬತ್ತೀವಿ ಸುಮ್ಕಿರು. ಹಾಂ ಹೋಗಕ್ಕೆ ಬಿಟ್ಬಿಡ್ತಾರೆ ನಿಮ್ಮನ್ನ, ಸುಮ್ ಕೂತ್ಕೊ ನೀನು, ಎಂತ ಹೋಗಂಗೂ ಇಲ್ಲ ಬಿಡಂಗೂ ಇಲ್ಲ. ನೀವು ಹೋಗಿ ಮಾತ್ರವ ನನ್ನ ಮಾತ್ರವ ಸುಮ್ಮನೆ ಇರಕ್ಕಿಲ್ಲ ನಾನು, ನಂಗೆ ಬೇಜಾರಾಯ್ತು ನನಗೆ. ಸುಮ್ಮನೆ ನೀವು ಇದ್ರು ಸರಿ ನೀವು.
ಆಯಿತು ಬಿಡ್ರಲ್ಲ, ಆಯಿತು ಬಿಡಿ, ನೋಡೋಕ್ಕಾಯ್ತದೆ ಬಿಡ್ರಲ್ಲ, ಹ್ಞೂ ನೋಡೋಕ್ಕಾಯ್ತದೆ ಬಿಡಿ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅವ್ವ ಒಂಚೂರು ಕಾಪಿ ಮಡಿಕ ಬರಲ್ಲ.
ಬಾಯ್ ಬಿಟ್ಟ ಕೇಳ್ತೀಯಲ್ಲ ಮರೆಯ ನೀನು, ಸರಿ ಬಿಡು, ಬಾಯ್ ಬಿಟ್ಟ ಕೇಳಾರ.
ನಮ್ಮ ಐಕ್ಳು ನಾವು ಕೇಳಿದ್ರೇನು? ಓ ಸರಿ ಬಿಡಿ, ಅಲ್ಲಿ ಬೇರೆ ಮಕ್ಕಳ ನೀನು ಚೆನ್ನಾಗಂತೀಯ ಕಲೆ.
ಹ್ಞೂ ಆಯ್ತಪ್ಪ, ಮಾಡ್ತೀವಿ.
ಸಟಿಗೆ ಸಕ್ಕರೆ ಒಂಚೂರು ಕಮ್ಮಿಯಾಗಿ ಹಾಕ್ಲ ಮಗ, ಹಳ ಸಿಹಿ ಯಾಕೋ ಕುಡಿದ್ರೆ ಅಲ್ಲೆಲ್ಲ ನೋವು.
ಹ್ಞೂ ಸರಿಯಪ್ಪ ಆಯಿತು, ಸಪ್ಪೆಗೆ ಮಡಿ ಕೊಡ್ತೀನಿ.